ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನಮ್ಮ Karnataka ದ ಮುಖ್ಯಮಂತ್ರಿ Siddaramaiah ನವರು ತಮ್ಮ ಬ್ಯುಸಿ ಶೆಡ್ಯೂಲ್ ನಲ್ಲಿ ಇದೀಗ ಬಣ್ಣ ಹಚ್ಚೋಕೆ ಹೊರಟಿದ್ದಾರೆ. ಹೌದಾ, Siddaramaiah ನವರು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರಾ? ನಿಮ್ಮ ಪ್ರಶ್ನೆಗೆ ಹೌದು ಅಂತಾನೂ ಇದೆ ಉತ್ತರ, ಆದ್ರೆ ಡೌಟು ಅಂತಾನೂ ಇದೆ ಆನ್ಸರ್. ಸೊ ಅದೇನು ನೋಡೋಣ ಬನ್ನಿ. ಸಿನಿಮಾಗಾಗಿ ಬಣ್ಣ ಹಚ್ಚಲಿದ್ದಾರೆ ಮುಖ್ಯಮಂತ್ರಿ Siddaramaiah. ಎಸ್, ರಾಜ್ಯದ ಮುಖ್ಯಮಂತ್ರಿ Siddaramaiah Cinema ಒಂದರಲ್ಲಿ ಮುಖ್ಯಮಂತ್ರಿ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ನಿರ್ಮಾಣ ಹಂತದಲ್ಲಿರೋ Summer Holidays ಎಂಬ ಕನ್ನಡ ಇಂಗ್ಲಿಷ್ ಸಿನಿಮಾದಲ್ಲಿ ಅವರು ಬಣ್ಣ ಹಚ್ಚಲಿದ್ದಾರೆ. ಈ ಮೂಲಕ ಅಧಿಕಾರದಲ್ಲಿರುವಾಗಲೇ ಸಿನಿಮಾದಲ್ಲಿ ನಟಿಸಿದ ಮೊದಲ ಮುಖ್ಯಮಂತ್ರಿ ಎಂಬ ಕೀರ್ತಿಗೂ ಅವರು ಪಾತ್ರರಾಗಲಿದ್ದಾರೆ. ಈ ಕುರಿತು ಸಿಎನ್ಎನ್ ನ್ಯೂಸ್ ಏಟೀನ್ಗೆ ಪ್ರತಿಕ್ರಿಯೆ ನೀಡಿರುವ Cinema ನಿರ್ದೇಶಕಿ Kavitha Lankesh, Siddaramaiah ಚಿತ್ರದಲ್ಲಿ ನಟಿಸಲು ಒಪ್ಪಿಕೊಂಡಿದ್ದಾರೆ. ಬುಧವಾರ ಈ ಕುರಿತು ನಮಗೆ ಖಚಿತ ಮಾಹಿತಿ ಸಿಕ್ಕಿದೆ. ಚಿತ್ರದಲ್ಲಿ ಯಾವುದೇ ರೀತಿಯಲ್ಲೂ ಅಶ್ಲೀಲ ಮತ್ತು ಹಿಂಸಾತ್ಮಕ ಸನ್ನಿವೇಶಗಳು ಇರಬಾರದು ಅಂತ ಹೇಳಿದ್ದಾರೆ. ನಾವು ಅವರಿಗೆ ಸಿನಿಮಾದ ಕಥೆಯನ್ನ ವಿವರಿಸಿದೀವಿ. ನಂತರ ಅವರು ಸಿನಿಮಾದಲ್ಲಿ ನಟಿಸಲು ಒಪ್ಕೊಂಡಿದ್ದಾರೆ. ಈಗಾಗಲೇ ಶೇಕಡ ಎಂಬತ್ತರಷ್ಟು ಚಿತ್ರೀಕರಣ ಮುಗ್ದಿದೆ. ಮುಖ್ಯಮಂತ್ರಿಗಳು ಯಾವಾಗ ಸಮಯ ನೀಡ್ತಾರೋ ಆಗ ನಾವು ಅವರ ಭಾಗವನ್ನ ಶೂಟ್ ಮಾಡ್ತೀವಿ, ಸಿನಿಮಾದ ಶೂಟಿಂಗ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಂತ Siddaramaiah ನವ್ರಿಗೆ ಆಕ್ಟಿಂಗ್ ಏನು ಹೊಸದಲ್ಲ. ಈ ಹಿಂದೆ ತಮ್ಮ ಕಾಲೇಜು ದಿನಗಳಲ್ಲಿ ನಾಟಕಗಳಲ್ಲಿ ಅವರು ಅಭಿನಯಿಸಿದ್ರು ಮತ್ತು ತಾವು ನಟನೆಯನ್ನ ಇಷ್ಟಪಡೋದಾಗಿ Siddaramaiah ಹೇಳಿದ್ದಾರೆ. ಇನ್ನು ತಾವು ನಟನೆ ಮಾಡಲಿರುವ ಚಿತ್ರದ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಅವರು, ಕವಿತಾ ತುಂಬಾ ಸಲ ಬಂದು ಕೇಳ್ಕೊಂಡ್ರು, ಕೊನೆಗೆ ನಾನು ಚಿತ್ರದಲ್ಲಿ ನಟಿಸಲು ಒಪ್ಕೊಂಡೆ ಅಂತ ಹೇಳಿದ್ದಾರೆ. ಇದೇ ಸಿನಿಮಾದಲ್ಲಿ ಕವಿತಾ ಪುತ್ರಿ ಇಶಾ ಮೊದಲ ಬಾರಿಗೆ ನಟಿಸ್ತಾ ಇದ್ದಾರೆ. ಇಂದ್ರಜಿತ್ Indrajit Lankesh ಪುತ್ರ ಸಮರ್ಜಿತ್ ಕೂಡ ಸಿನಿಮಾದಲ್ಲಿ ಇರ್ತಾರೆ. ಒಟ್ನಲ್ಲಿ Siddaramaiah ನವರು ಇದೀಗ ಮತ್ತೆ ಬಣ್ಣ ಹಚ್ತಾ ಇದ್ದಾರೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. Summer Holidays ಅನ್ನೋ ಕನ್ನಡ ಇಂಗ್ಲಿಷ್ ಸಿನಿಮಾದಲ್ಲಿ Siddaramaiah ನವರು ಮುಖ್ಯಮಂತ್ರಿ ಪಾತ್ರದಲ್ಲಿ, ಅಂದ್ರೆ ತಮ್ಮದೇ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಸೊ ಇದೊಂಥರ ನಿಜಕ್ಕೂ ಕ್ಯೂರಿಯಾಸಿಟಿ ಅಂತಾನೆ ಹೇಳ್ಬೇಕು. ಬಟ್ ಮೂವಿ ರಿಲೀಸ್ ಆದ್ಮೇಲೆನೆ ನಾವು Siddaramaiah ನವರ ಆಕ್ಟಿಂಗ್ ನೋಡಕ್ ಸಾಧ್ಯ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಾಮೆಂಟ್ ಮಾಡ್ಬೇಕು ಅನ್ಸ್ತಾ ಇದೆಯಾ? ಧಾರಾಳವಾಗಿ ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.